ದೇಶ ಪ್ರೇಮದ ಭಾವನೆಗಳು ಇಂಗ್ಲಿಷ್ನಲ್ಲಿ ಹೇಳಕ್ ಸಾಧ್ಯವೇ ಇಲ್ಲ. ಹಿರಿಯರು ಯಾವಾಗಲೂ ದೇಶದ ವಿಚಾರ ಬಂದಾಗ ಹೇಳ್ತಾ ಇರ್ತಾರೆ, ನಮ್ಮ ಭಾರತ ದೇಶ ಯಾವ ರೀತಿ ವಿಜೃಂಭಿಸ್ತಾ ಇದೆ ಅಂದ್ರೆ, ಉತ್ತರದಲ್ಲಿ ಉತ್ತುಂಗ ಹಿಮಾಲಯ, ದಕ್ಷಿಣದಲ್ಲಿ ಅಗಾಧ ಶಿರದಿ ಮೇಲೆ ಕಿರೀಟ ಪ್ರಾಮ್ಯವಂತ, ಕೆಳಗೆ ನೀರು ಸಿಂಧು ಜಲಸ್ಪರ್ಶ, ತನ್ಮಧ್ಯೆ ಭಾರತ ವರ್ಷ ಅಂತ. ಇದನ್ನ ನೀವು ಬೇಕಂದ್ರೂ ಕೂಡ ಇಂಗ್ಲಿಷ್ನಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕರ್ನಾಟಕದ kannada ಭಾಷೆ ಸೊಗಡೆ ಅಷ್ಟು ಸುಂದರವಾಗಿದೆ ಅಂತ. ಇಷ್ಟು ಸುಂದರ ಭಾಷೆಯನ್ನ ಉಳಿಸ್ಕೊಂಡು ಮುಂದಿನ ಪೀಳಿಗೆ ಕೊಡುವಂತ ಕೆಲಸವನ್ನು ನಾವೆಲ್ಲರೂ ಮಾಡೋಣ. kannada ಭಾಷೆ ಉಳಿದ್ರೆ ಈ ಸಂಸ್ಕೃತಿ ಉಳಿಯುತ್ತೆ. ಒಬ್ಬ ತಾಯಿಯನ್ನು ಕೂಡ ನಮ್ಮ ಭಾಷೆ ಹೇಳ್ಕೊಟ್ಟಿದೆ, ಅಣು ರೇಣು ತೃಣ ಕಾಷ್ಟಿಗಳಲ್ಲೂ ತಾಯಿಯನ್ನ ಕಾಣಬೇಕು ಅಂತ. ಆ ರೀತಿ ಪ್ರತಿಯೊಂದು ಅಣು ಅಣುವಿನಲ್ಲೂ ತಾಯಿಯನ್ನ ಕಾಣುವಂತ, ಸಕಲ ಚರಾಚರ ವಸ್ತುಗಳಲ್ಲೂ ತಾಯಿಯನ್ನ ಕಾಣುವಂತ ಉತ್ಕೃಷ್ಟ ಮಟ್ಟದ ಚಿಂತನೆಯನ್ನ, ಸಂಸ್ಕಾರವನ್ನ ನೀಡಿರೋದು ಈ kannada ಭಾಷೆ. ಆದ್ದರಿಂದ ಆ kannada ಭಾಷೆಯನ್ನ ಉಳಿಸಿ ಮುಂದಿನ ಪೀಳಿಗೆ ಕೊಡೋಣ ಅಂತ ಹೇಳ್ತಾ kannada ಭಾಷೆಯನ್ನು ಉಳಿಸುವಂತ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ. ಈ kannada ಭಾಷೆ ಉಳಿಯುತ್ತೆ, ಇದನ್ನ ಮುಂದುವರಿಸುವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಯಾಕಂದ್ರೆ ನಮ್ಮ ಪೂರ್ವಿಕರು ಹಿರಿಯರಾದಂಥ ಶಿವರಾಮ್ ಕಾರಂತ್ ಅವರು, ದಿವಂಗತರು, ಮಹಾನ್ kannada ಕವಿ ಒಂದು ಕಡೆ ಹೇಳ್ತಾರೆ, kannada ಭಾಷೆ ಸೊಗಡು ಎಷ್ಟೇ ಇರ್ಬೋದು, ಆದ್ರೆ ಉಳಿಸ್ಲಿಲ್ಲ ಅಂದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಮೂರು ಸಾಗರ ನೂರು ಮಂದಿರವಿದ್ದರೇನು, ದೈವ ಶಾಸ್ತ್ರವಿದ್ದರೇನು, ವೇದವಿದ್ದರೇನು, ಶಾಸ್ತ್ರವಿದ್ದರೇನು, ಹಿಮಾಲಯ ಶಿಖರವಿದ್ದರೇನು, ಗಂಗೆ ಇದ್ದರೇನು, ತುಂಗೆ ಇದ್ದರೇನು, ಪರಶುರಾಮನಂತ ಕ್ಷಾತ್ರ ತೇಜಸ್ಸಿದ್ದರೇನು ಸಾರ್ಥಕ, ಪರಂಪರೆಯನ್ನು ಮುನ್ನಡೆಸಬೇಕಾದ ಸಿಂಹ ಸಿಂಹಿಣಿಯರೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತ. ಅಂದ್ರೆ kannada ಭಾಷೆ ಎಷ್ಟೇ ಶ್ರೇಷ್ಠವಾಗಿ ಬೆಳೆದಿರ್ಬೋದು, ಅಕಸ್ಮಾತ್ ಇದನ್ನ ಉಳಿಸ್ಕೊಂಡು ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ನಮ್ ಕೈಲಾಗ್ಲಿಲ್ಲ ಅಂದ್ರೆ ಎಲ್ಲವೂ ಶೂನ್ಯದ ಹಂತಕ್ಕೆ ಬಂದು ತಲುಪಿ ನಿಲ್ಲುತ್ತೆ. ಅದು ಆಗದೇ ಇರ್ಲಿ ಅಂತ ಬಯಸ್ತಾ kannada ಭಾಷೆಯನ್ನ ಮುಂದಿನ ಪೀಳಿಗೆಗೆ ತಲುಪಿಸೋಣ, ಈ ಸೊಗಡನ್ನ, ಈ ಶ್ರೇಷ್ಠತೆಯನ್ನ ಮುಂದಿನ ಪೀಳಿಗೆಗೆ ತಲುಪಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಿಸ್ತಾ, ಗುರು ಮಹಾರಾಜರು ಶಾರದಾ ಮಾತೆ ನನ್ನ ಕೈಲಿ ಆಶೀರ್ವದಿಸಿ ಎರಡು ಮಾತನ್ನು ಕೂಡ ವೇದಿಕೆಗೆ ಎಲ್ಲ ದೇವತೆಯರಿಗೆ, ಗಣ್ಯರಿಗೆ, ದೇಶಭಕ್ತ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ ಹಾಗೂ ಎಲ್ಲಾ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆಚ್ಚಿ ನಮಸ್ಕರಿಸುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.
ಭಾರತಕ್ಕೆ ಇಂಥ ಒಬ್ಬೊಬ್ಬ ಮಗುವನ್ನ ಕೊಟ್ಟರು ಸಾಕು, ಸಾರ್ಥಕ ಆಗತ್ತೆ ಅಂತ ಅನ್ಸುತ್ತೆ. ಮುಂದೊಂದು ದಿನ ಭಾರತದಲ್ಲಿ ಇಂಥ ಹೆಣ್ಮಕ್ಳು ಹೆಚ್ಚು ಹೆಚ್ಚು ಬಂದ್ರೆ ಆಗ ಮತ್ತೊಮ್ಮೆ ಭಾರತ ರಾಮ ರಾಜ್ಯವಾಗುತ್ತೆ ಅನ್ನೋದು ಅಚಲವಾದ ನಂಬಿಕೆ ನನಗೆ. ಕುಮಾರಿ Harika Manjunath ರವರಿಗೆ ಪರಮ ಪೂಜ್ಯರ ಆಶೀರ್ವಾದ ಈ ಮೂಲಕ ಲಭಿಸಲಿದೆ.
ಗೌರವ ಸಮರ್ಪಣೆ. ಕಳೆದ 10,000 ವರ್ಷಗಳ ಭಾರತದ ಇತಿಹಾಸದಲ್ಲಿ ಅನೇಕ ಆಕ್ರಮಣಗಳ ನಂತರ ತಾಯಿ ಭಾರತಿ ಜಗತ್ತಿನಲ್ಲಿ ಗಟ್ಟಿಯಾಗಿ ನಿಂತಿದ್ದಾಳೆ ಅಂತಂದ್ರೆ ಅದಕ್ಕೆ ಕಾರಣ ಈ ನೆಲದ ಆಧ್ಯಾತ್ಮಿಕ ಶಕ್ತಿ. ಅಂತಹ ಆಧ್ಯಾತ್ಮ ಸಾಹಿತ್ಯವನ್ನ ಮೈಗೂಡಿಸಿಕೊಂಡ ಎನ್ನ ಸಹೋದರಿ Harika Manjunath. ಬಂಧುಗಳೇ, ಜೋರಾದ ಚಪ್ಪಾಳೆ ತಟ್ಟೋಣ. ಸುರಿಯುವ ಮಳೆಯ ಮಧ್ಯೆಯೂ ನಮ್ಮನ್ನೆಲ್ಲರನ್ನ ರಂಜಿಸಿದ ಸಹೋದರಿ Harika Manjunath ಅವರಿಗೆ ಗೌರವ ಸಮರ್ಪಣೆ ಪರಮ ಪೂಜ್ಯರಿಂದ.
ವರುಣ ಇದೀಗ ಶಾಂತನಾಗಿದ್ದಾನೆ, ಶಾಂತನಾಗಿ ನಮಗೆ ಕೃಪೆ ಹರಿಸಿದ್ದಾನೆ. ದಯವಿಟ್ಟು ಚಪ್ಪಾಳೆ ತಟ್ಟೋಣ ಜೋರಾಗಿ ಒಂದು ಬಾರಿ. ದೂರದ ಉಡುಪಿಯಿಂದ ಬಂದು ನಮ್ಮನ್ನೆಲ್ಲರನ್ನ ಚಾತುರ್ತಿಯ ಮೂಲಕ ರಾಷ್ಟ್ರೀಯ ಕವನಕ್ಕೆ ಅರ್ಪಿಸಿದ ಸಹೋದರಿ ಮಂಜುನಾಥ್ ಹರಿಕಾ ಅವರು.
Harika Manjunath ಅವರ ಮಾತು ಮಳೆಯ ಕಾರಣದಿಂದ ಕಡಿಮೆ ಆಯ್ತು, ಆದ್ರೆ ಮಳೆ ಈಗ ನಿಂತಿದೆ, ಮಾತು ಹೆಚ್ಚಾಗಬೇಕು ಅನ್ನೋದು ನಮ್ಮ ಆಶಯ. ಮತ್ತೆ ಹರಿಕಾ ಅವರು ಮಾತನ್ನ ಮುಂದುವರಿಸಬೇಕು ಅಂತ ನಾವೆಲ್ಲರೂ ಕೋರ್ಕೊಳ್ತಾ ಇದ್ದೇವೆ. ನಾನು ಆಗ್ಲೇ ಹೇಳ್ದೆ, ಮಳೆಯ ಅಬ್ಬರ ಜೋರ ಅಥವಾ ಇವರ ಮಾತಿನ ವೈಖರಿ ಜೋರಾಗತ್ತಾ ನೋಡೋಣ ಅಂತ. ಇವರ ಮಾತಿನ ಜೋರಿಗೆ ವರುಣ ಸ್ವಲ್ಪ ತಣ್ಣಗಾಗಿದ್ದಾನೆ, ಹೀಗಾಗಿ ಮತ್ತೆ ಅವರ ಮಾತನ್ನ ಮುಂದುವರಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಕುಮಾರಿ ಹರಿಕಾ, ವೇದಿಕೆ ನಿಮ್ದೆ.
ಬಹುಶಃ ರಾಷ್ಟ್ರ ಕಾರ್ಯ, ಧರ್ಮ ಕಾರ್ಯ ಅಥವಾ ಭಗವಂತನ ಕಾರ್ಯ, ರಾಷ್ಟ್ರವನ್ನ ನಾವು ದೇವರೇ ಸಮಾನಕ್ಕೆ ಹೋಲಿಸಿ ನೋಡೋದಾದ್ರಿಂದ ಭಗವಂತನ ಕಾರ್ಯದಲ್ಲಿ ಭಗವಂತನು ಅಡ್ಡಿಪಡಿಸೋದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಇದಾಗಿರ್ಬೋದು. ವರುಣ ಈಗ ತಾನೇ ಬಂದು ಹಾಗೆ ಹೊರಟು ಬಿಟ್ರು, ಅವರ ಆಶೀರ್ವಾದವೂ ನಮಗೆ ಸಿಕ್ಕಿದೆ ಅಂತ ಭಾವನೆ ಅಂತ ಭಾವಿಸ್ತಾ ಮಾತನ್ನು ಮುಂದುವರಿಸ್ತೀನಿ. kannada ಭಾಷೆಯನ್ನ ಆಗಲೇ ಹೇಳಿದ ಹಾಗೆ ಸಂಸ್ಕೃತಿ ಉಳಿಬೇಕು ಅಂದ್ರೆ ಭಾಷೆ ಉಳಿಬೇಕು ಅಂತ ಹೇಳ್ತೀವಿ. ಏನಕ್ಕೆ ಅಂದ್ರೆ ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೀನಿ. ಸಾಮಾನ್ಯವಾಗಿ ನಮ್ಮನ್ನಲ್ಲಿ ಹೇಳ್ಕೊಡ್ತಾರೆ ಭೂಮಿಯನ್ನ ಭೂತಾಯಿ ಅಂತ ಕರಿಬೇಕು ಅಂತ. ಆದ್ರೆ ಇಂಗ್ಲಿಷ್ ನಲ್ಲಿ ಭೂಮಿಯನ್ನ ಭೂತಾಯಿ ಅಂತ ಕರೆಯೋದಿಲ್ಲ, ಲ್ಯಾಂಡ್ ಅಂತ ಕರೆದು ಬಿಡ್ತಾರೆ, ಮುಗೀತು. ಭೂಮಿ ಅಷ್ಟೇ ಅದು ಇಂಗ್ಲಿಷ್ನವರಿಗೆ. ಆದ್ರೆ ಕನ್ನಡಿಗರಿಗೆ ಅದು ಕೇವಲ ಭೂಮಿ ಅಲ್ಲ, ನಮಗೆ ಅನ್ನ ನೀಡುವಂತ, ನಮ್ಮ ಜೀವನಕ್ಕೆ ನನಗೆ ಸಹಾಯ ಮಾಡುವಂತ ತಾಯಿ ಆಕೆ ಆದ್ರಿಂದ ಭೂಮಿ ತಾಯಿ ಅಂತ ನಾವು ಕರಿತೀವಿ. ಅದೇ ಅಕಸ್ಮಾತ್ kannada ಇಲ್ಲದಿರ ಬರೀ ಮಕ್ಕಳಿಗೆ ಇಂಗ್ಲಿಷ್ನಲ್ಲೇ ಮಾತಾಡೋದು ಕಲಿಸಿದ್ರೆ ಆ ಮಕ್ಕಳಿಗೆ ಭೂಮಿಯನ್ನ ಭೂತಾಯಿ ಅಂತ ಕರಿಬೇಕು ಅನ್ನೋ ಭಾವನೆ ಸಹ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ಕಾರಣದಿಂದ ಭಾಷೆ ಉಳಿದ್ರೆ ಮಾತ್ರ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯ ಅಂತ ಹೇಳೋದು. ನಮ್ಮ ಮನೆಯಲ್ಲಿರುವಂತ ಗೋವನ್ನು ಕೂಡ ಗೋಮಾತೆ ಅಂತ ಕರೀತೀವಿ, ಆದ್ರೆ ಇಂಗ್ಲಿಷ್ನಲ್ಲಿ ಗೋವನ್ನು ಗೋಮಾತೆ ಅಂತ ಕರೆಯೋದಿಲ್ಲ, ಕೌ ಅಂತ ಕರೆದ್ರೆ ಮುಗೀತಲ್ಲಿ. kannada ಭಾಷೆಯ ಶ್ರೇಷ್ಠತೆ ಒಂದು ಹಸುವನ್ನು ತಾಯಿಯ ಸ್ಥಾನದಲ್ಲಿಟ್ಟು ನೋಡ್ತೀವಿ. ಏನಕ್ಕೆ ಅಂದ್ರೆ ನಮ್ಮ ಪೂರ್ವಜರು ಹೇಳ್ಕೊಟ್ಟಿದ್ದಾರೆ, ನಮ್ಮ ತಾಯಿ ನಮ್ಮ ಜನನಿ ನಮಗೆ ಜನ್ಮ ನೀಡಿದವರು 2 ವರ್ಷಗಳ ಕಾಲ 3 ವರ್ಷಗಳ ಕಾಲ ಹಾಲು ಕುಡಿಸ್ತಾರೆ, ಆನಂತರ ನಿಲ್ಲಿಸ್ಬಿಡ್ತಾರೆ. ಆದ್ರೆ ಆ ಗೋಮಾತೆ ನಾವು ಬದುಕಿರೋರ್ಗೂ ಹಾಲನ್ನು ಉಣಿಸ್ತಾಳಲ್ಲ, ಅದಕ್ಕೆ ಗೋಮಾತೆನ ತಾಯಿ ಸ್ಥಾನದಲ್ಲಿ ಅಷ್ಟು ಶ್ರೇಷ್ಠ ಸ್ಥಾನದಲ್ಲಿ ಇಟ್ಟು ನೋಡೋದು ಅಂತ. ಈ ಸಂಸ್ಕಾರ ಉಳಿಬೇಕು ಅಂದ್ರೆ ಭಾಷೆ ಉಳಿಬೇಕು. ಭಾಷೆ ಉಳಿಲಿಲ್ಲ ಅಂದ್ರೆ ಗೋವನ್ನು ಕೂಡ ಗೋಮಾತೆ ಅಂತ ಕರಿಬೇಕು ಅನ್ನೋ ಕಲ್ಪನೆ ಸಹ ಮಕ್ಕಳಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾವು ಇವತ್ತಿಗೂ ಕೂಡ ನೀರನ್ನು ಕೂಡ ತಾಯಿ ಸ್ಥಾನದಲ್ಲಿ ಇಟ್ಟು ನೋಡ್ತೀವಿ, ಗೋಮಾತೆ ಅಂತ ಕರಿತೀವಿ, ಕಾವೇರಿಯನ್ನ ತಾಯಿಯ ಸ್ಥಾನದಲ್ಲಿ ಇಟ್ಟು ನೋಡ್ತೀವಿ, ಕುಲದೇವತೆಯಾಗಿ ಆರಾಧಿಸ್ತಾರೆ ಕೊಡಗಿನ ಭಾಗದಲ್ಲಿ.
ನಾ ಕಾಣ್ತಾನಿಲ್ಲ, ಮುಂದೆ ಒಂದೊಂದು ತೆಗಿ ನನ್ನ ಶೂಟಿಂಗ್ ಹಂಗ ಹಿಡ್ಕ. ನಾ ಕಾಣಂಗ ಹಿಡ್ಕ ನೋಡೋದ್ರಾಗ ಕಾಣ್ತಾನೆ ಇಲ್ಲಿ ನೋಡ ನನ್ನ ಕಡೆ.
ಈ ಸಂಸ್ಕಾರಗಳು ಉಳಿಬೇಕು ಅಂದ್ರೆ ಭಾಷೆ ಅತ್ತಮೂಲ್ಯವಾಗುತ್ತೆ.
ನನ್ನ ಕಡೆ ನೋಡು, ನನ್ನ ಕಡೆ
ಆದ್ರೆ ಇವತ್ತಿನ ದಿನ ಪರಿಸ್ಥಿತಿ ಏನಾಗಿದೆ ಅಂತ ಯೋಚನೆ ಮಾಡಿ.
ನೋಡ್ಲಿ, ಅದ್ರ ನೋಡು, ನಾನು ನೋಡ್ಬೇಡ, ಅದ್ರ ನೋಡು.
ಮನೆಯಲ್ಲಿರುವಂತ ಮಗು ಅಮ್ಮನನ್ನ ಅಮ್ಮ ಅಂತ ಕರೆದ್ರೆ ಅಮ್ಮ ಹೇಳ್ಕೊಡ್ತಾರೆ, ಅಮ್ಮ ಅಲ್ಲ ಮಮ್ಮಿ ಅಂತ ಕರಿ ಅಂತ.
ಕಾಣ್ತಾನೆ ತೋರ್ಸ್ ಹಂಗ
ನಮ್ಮ ಪರಿಸ್ಥಿತಿ ಇದಾಗಿರೋದು ನಿಜವಾದ ಸಂಗತಿಯನ್ನ ಹೇಳ್ತಾ ಇದ್ದೀನಿ.
ಕಾಣ್ತಾನೆ ಕ್ಯಾಮ್ರಾ ಅಲ್ಲಿ ನೋಡು,
ಆದ್ರೆ ಯೋಚನೆ ಮಾಡಿ, ಅಮ್ಮ ಅನ್ನೋ ಪದಕ್ಕಿರುವ ಭಾವನೆ ಎಷ್ಟು ಸುಂದರವಾಗಿರೋದು. ಆ ಅನ್ನೋದು ಸ್ವರದ ಮೊದಲ ಅಕ್ಷರ, ಮಾ ಅನ್ನೋದು ವ್ಯಂಜನಗಳ ಕೊನೆ ಅಕ್ಷರ, ಸ್ವರಗಳ ಮೊದಲನೇ ಅಕ್ಷರವಾಗಿರುವಂತ ಆ ಒಕ್ಕಳ ಆಳದಿಂದ ಹುಟ್ಟುತ್ತೆ.
ಹಿಂಗೆ ಹಿಡ್ಕ, ಕಾಣ್ತಾನೆ ಇಲ್ಲಿ ಕಾಣ್ತೈತಿ, ಹಿಡ್ಕ,
ಮಾ ಅನ್ನೋದು ನಾಲಿಗೆ ತುದಿನಲ್ಲಿ ಅಂತ್ಯವಾಗುತ್ತೆ.
ಎರಡು ಕೈಲಿ ಹಿಡ್ಕ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ
ಅದರ ಅರ್ಥ ಅಮ್ಮ ಅಂದಾಗ ಆ ಅಮ್ಮ ಅಮ್ಮ ಮಾತೃಭಾವನೆ ಒಕ್ಕಳ ಆಳದಿಂದ ಮಗುವಿನಲ್ಲಿ ಹುಟ್ಟುತ್ತೆ ಅನ್ನೋದಕ್ಕೆ ಅರ್ಥ ಅಮ್ಮ ಅನ್ನೋ ಪದ. ಆದ್ರೆ ಅದನ್ನ ಮರೆತು ನಾವು ಹೇಳ್ಕೊಡ್ತೀವಿ ಅಮ್ಮ ಅಲ್ಲ ಮಮ್ಮಿ ಅನ್ನುವಂತ. ಮಮ್ಮಿ ಅನ್ನೋ ಪದ ಹೇಳಿ ಬಾಯಿನಲ್ಲಿ ಬಾಯಿನಲ್ಲೇ ಸತ್ತೋಗುತ್ತೆ, ಯಾವ ಭಾವನೆಗಳು ಹುಟ್ಟೋದಿಲ್ಲ. ನಮ್ಮ ಭಾಷೆ ಉಳಿದ್ರೆ ಮಾತ್ರ ಸಂಸ್ಕೃತಿ ಉಳಿಯೋದು ಅನ್ನೋದಕ್ಕೆ ಉದಾಹರಣೆ ಇದೆ. ಅಕಸ್ಮಾತ್ ಯಾರಾದ್ರೂ ಯೋಚನೆ ಮಾಡಿ, ಮನೇಲಿ ಯಾರಾದ್ರೂ ಅತಿಥಿಗಳು ಬಂದಾಗ ಮನೆಯಲ್ಲಿರುವಂತ ಹಿರಿಯರು ತಮ್ಮ ಧರ್ಮ ಪತ್ನಿಯನ್ನ ಪರಿಚಯ ಮಾಡ್ಕೊಡ್ಬೇಕಾದ್ರೆ ಏನಂತ ಹೇಳ್ತಾರೆ?
ಬಂತ ಎಲ್ಲಿ ಬಂತಲೇ ಸುಳ್ಳು ಹೇಳ್ಕೊಂತ ಕಾಣ್ತಾನೆ. ಅಲ್ಲಿ ಹಿಡ್ಕ, ಅಲ್ಲಿ ನೋಡು, ಅಲ್ಲಿ ನೋಡಿ ಮಾಡ.
ಈಕೆ ನನ್ನ ಧರ್ಮ ಪತ್ನಿ, ನನ್ನ ಮಕ್ಕಳ ತಾಯಿ ಅಂತ.
ಶೂಟಿಂಗ್ ಮಾಡೋದು ಗೊತ್ತಿಲ್ಲ, ಕ್ಯಾಮ್ರಾದ ನೋಡ, ಶೂಟಿಂಗ್ ಮಾಡ.
ಅದು ಹೇಳಬೇಕಾದ್ರೆ ಒಂದು ಸಂಸ್ಕಾರ ಇದೆ, ಒಂದು ಗೌರವ ಇದೆ.
ಇದ್ರ ಮಾಡ್ತೀಯ
ಅದೇ ಇಂಗ್ಲಿಷ್ ನಲ್ಲಿ ಈಕೆ ನನ್ನ ಮಿಸ್ಸಸ್ ಅಂದ್ರೆ ಹೇಗಿರುತ್ತೆ?
ನಿನ್ನ
ಅಕಸ್ಮಾತ್ ಯಾರಾದ್ರೂ ಪಾಂಡವರ ತಾಯಿ ಕುಂತಿಯನ್ನ ಮಿಸ್ಸಸ್ ಪಾಂಡು ಅಂತ ಕೇಳಿದ್ರೆ ನಮ್ಗೆ ಎಷ್ಟು ಮುಜುಗರ ಆಗಲ್ಲ?
ನಿಂದ ಮಾಡ್ದ ಏಯ್
ಭಾಷೆ ಬದಲಾದ್ರೆ ಸಂಸ್ಕೃತಿಗಳು ಬದಲಾಗುತ್ತೆ ಅನ್ನೋದು ಇದೇ ಕಾರಣಕ್ಕೆ. ಆಗ್ಲೇ ಅಜಿತ್ ಹನ್ಮಕರವರ ಅಣ್ಣನವರು ಹೇಳ್ತಾ ಇರ್ಬೇಕಾದ್ರೂ ಕೂಡ ಇದೇ ಮಾತನ್ನ ಹೇಳಿದ್ರು, ಸಂಸ್ಕೃತಿ ಉಳಿಬೇಕು ಅಂದ್ರೆ ಭಾಷೆ ಉಳಿಬೇಕು ಅಂತ. ಇದೇ ಕಾರಣಕ್ಕೆ ಹೇಳಿದ್ದು ಅವರು ಈ ಮಾತನ್ನ. ಈ ಕಾರಣದಿಂದ ಭಾರತ ಉಳಿಬೇಕು ಅಂದ್ರೆ ಇವತ್ತು ಭಾಷೆ ಉಳಿಬೇಕಾಗಿದೆ. ನನ್ನ ನೆಚ್ಚಿನ ಬಂಧುಗಳೇ, ಭಾರತ ಅಥವಾ kannada ಭಾಷೆಯ ಬಗ್ಗೆನೇ ಮಾತಾಡ್ತಾ ಇರ್ಬೇಕಾದ್ರೆ ನಾವೆಲ್ಲ ನೆನ್ಪಿಟ್ಕೊಳ್ಬೇಕು, ಜಗತ್ತಿನಲ್ಲಿರುವಂತ 7117 ಭಾಷೆಗಳ ಪೈಕಿ ಬರೋಬ್ಬರಿ 2000 ವರ್ಷಕ್ಕೂ ಅಧಿಕ ಇತಿಹಾಸವನ್ನು ಹೊಂದಿರುವಂತ, ಸಾಂಸ್ಕೃತಿಕ ಸ್ಥಾನಮಾನ ಹೊಂದಿರುವಂತ ಕೆಲವೇ ಕೆಲವು ಭಾಷೆಗಳಲ್ಲಿ ಒಂದು ಅದು ನಮ್ಮ kannada ಭಾಷೆ.
ಕೊಡಿ
ಕನ್ನಡಿಗರ ಶ್ರೇಷ್ಠತೆಯನ್ನ, ನಾವು ಕನ್ನಡಿಗರ ಶ್ರೇಷ್ಠತೆಯನ್ನ ಕವಿರಾಜ ಮಾರ್ಗದಲ್ಲಿ ಕಪ್ಪೆ ಅರಭಟ್ಟರು ತುಂಬಾ ಸುಂದರವಾಗಿ ವರ್ಣಿಸ್ತಾ ಹೇಳ್ತಾರೆ.
ಹಾಕಿದ್ದು ಹಾಕಿದ್ ಮಾಡ, ಹಾಕಿದ್ದು ಹಾಕಿದ್ದು ಹೇಳ. ಹಂಗ ಒತ್ತು ಬೇಡ, ರೆಕಾರ್ಡಿಂಗ್ ಐತದ, ಏನು ಒತ್ತು ಬೇಡ, ಹಂಗ ಹಿಡ್ಕ ಹಾಕಿ ಕರೆಕ್ಟ್ ಐತಿ, ಹಂಗ ಹಿಡ್ಕ, ಒತ್ತು ಬೇಡ, ಏನು ಜೂಮ್ ಬೇಡ, ಹಂಗ ಹಿಡ್ಕ,
ಕನ್ನಡಿಗರು ಯಾರು ಅಂತ ಇದು ಯಾರ್ದೋ ಪರಿಚಯ ಹೇಳ್ತಾ ಇರೋದಲ್ಲ, ಇಲ್ಲಿ ನಿಂತಿರುವಂತ ನನ್ನ ನಿಮ್ಮ ಪರಿಚಯವನ್ನ ಹೇಳ್ತಾ ಇರೋದಿದು. ಕಪ್ಪೆ ಅರಭಟ್ಟರವರು ಹೇಳ್ತಾರೆ ಕನ್ನಡಿಗರ ಪರಿಚಯ ಅಂತಂದ್ರೆ ಕನ್ನಡಿಗರು ಯಾರು ಅಂದ್ರೆ ಸಾಧುವಿಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತ.
ಹಂಗ ಹಿಡ್ಕ. ಅದನ್ನ ಆಕಿ ಕಾಣಂಗ ಇಷ್ಟ ಹಿಡ್ಕ, ಇಷ್ಟ ಹಿಡ್ಕ, ಅಳಿಗಾಡ್ದಂಗೆ ಹಿಡ್ಕ ನೋಡೋಣ. ಏನು ಆಕಿ ಕಾಣ್ತಾಳ, ಕಾಣ್ತಾಳಿಲ್ಲ ಅಷ್ಟ
ಅದರ ಅರ್ಥ ನೀವು ಸಾಧುಗಳಾಗಿ ಬಂದ್ರೆ ಸಹಿಸ್ಕೊಂತೀವಿ, ಅದೇ ಧರ್ಮವನ್ನ ಹೊಡಿಲಿಕ್ಕೆ, ನಮ್ಮನ್ನ ಹೊಡಿಲಿಕ್ಕೆ ಬಂದ್ರೆ ಆತ್ಮರಕ್ಷಣೆಗೆ ಕೈಯಲ್ಲಿ ಶಸ್ತ್ರ ಹಿಡಿಲಿಕ್ಕೂ ಕನ್ನಡಿಗರು ಗೊತ್ತು ಅಂತ ಹೇಳಿದ್ರು.
ಹಂಗ ಹಿಡ್ಕ. ಶೂಟಿಂಗ್ ಕಲೀರಿ ಅದನ್ನ.
ನೃಪತುಂಗ ಅವರು ಕನ್ನಡಿಗರ ಸ್ವಭಾವ ಗುಣಲಕ್ಷಣಗಳು ಎಂತದ್ದು ಅಂತ ವರ್ಣಿಸ್ತಾ ಹೇಳ್ತಾರೆ. ಕನ್ನಡಿಗರು ಯಾರು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಕನ್ನಡಿಗರು ಸುಭಟರ್ಗಳು. ಸುಭಟರ್ಗಳಂದ್ರೆ ಎಂತಹ ಕಷ್ಟ ಕಾರ್ಪಣ್ಯಗಳು ಬಂದ್ರು ಅತ್ಯಂತ ದಿಟ್ಟತನದಿಂದ ಅದನ್ನು ಎದುರಿಸಬಲ್ಲ, ಹೋರಾಟ ಮಾಡಬಲ್ಲಂತ ಶ್ರೇಷ್ಠ ಹೋರಾಟಗಾರರು ಅಂತ ಮುಂದುವರಿಸಿ ಹೇಳ್ತಾರೆ. ಅತ್ಯುಗ್ರರು, ಎಂತಹ ವೈರಿ ಬಂದ್ರು ಕೂಡ ಆತನನ್ನ ಸೆಡ್ಡೊಡೆಯಬಲ್ಲಂತ ಅತ್ಯಂತ ಷಟ್ ಖಡ್ಗ ಪರಾಕ್ರಮಿಗಳಾದಂತ ಯೋಧರು ಅಕ್ಕುಗಳು ಕನ್ನಡಿಗರು ಅಂತ.
ಬ್ಯಾಟ್ರಿ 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 ಮುಟ್ಟಬೇಡ.
ಅಷ್ಟಕ್ಕೆ ಬಿಡ್ಲಿಲ್ಲ, ಮುಂದುವರಿಸಿ ಹೇಳ್ತಾರೆ ಕವಿಗಳು ಕನ್ನಡಿಗರು ಅಂತ.
ಬ್ಯಾಟ್ರಿ ಖಾಲಿ ಆಗೈತೆ, ಮುಟ್ಟಬೇಡ.
ಒಂದು ಕಡೆ ಯೋಧರ ತೋಳ್ಬಲ, ಇನ್ನೊಂದು ಕಡೆ ಏನನ್ನ ತೋರಿಸಿದ್ರು ಕೂಡ ಅತ್ಯಂತ ಸುಂದರವಾಗಿ ವರ್ಣಿಸಬಲ್ಲ ಅಂತ ಕವಿಯಂತಹ ಮೃದು ಮನಸ್ಸಿರುವಂತವರು ಕನ್ನಡಿಗರು ಅಂತ. ಇದು ಎರಡನ್ನೂ ಸೇರಿಸಿ ಕೊನೆಯಲ್ಲಿ ಹೇಳ್ತಾರೆ ಕನ್ನಡಿಗರು ಸುಪ್ರಭುಗಳು ಅಂತ. ಕೇವಲ ಪ್ರಭುಗಳಲ್ಲ, ಸುಪ್ರಭುಗಳು ಕನ್ನಡಿಗರು ಅಂತ. ಕನ್ನಡಿಗರ ಗುಣಲಕ್ಷಣಗಳಿಂಥದ್ದು ಅಂತ. ಇದನ್ನ ಕೇಳಿದಾಗ ನಾವು ಅರ್ಥ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಮೀರಿ ಒಂದು ಮಾತನ್ನ ಹೇಳ್ತಾರವರು ನೃಪತುಂಗ ಅವರು ಹೇಳ್ತಾರೆ, ಕನ್ನಡಿಗರು ಸ್ವಾಭಿಮಾನಿಗಳು ಅಂತ.
ಸರಿ, ಸ್ವಲ್ಪ ಆ ಕಡೆ, ಅಲ್ಲೇ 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 ಅಲ್ಲೇ, ಸ್ವಲ್ಪ ಸ್ವಲ್ಪ ಅಲ್ಲೇ ಅಲ್ಲೇ ಕುಂದ್ರು.
ಎಂತಹ ಸ್ವಾಭಿಮಾನಿಗಳು ಕನ್ನಡಿಗರು ಅಂತ ಹೇಳೋದಕ್ಕೆ ದೊಡ್ಡ ದೊಡ್ಡ ಉದಾಹರಣೆ ಕೊಡುವಂತ ಅವಶ್ಯಕತೆ ಇಲ್ಲ.
ಸ್ವಲ್ಪ ಸೈಡ್ ಕೊಡು ಆಟ.
ಒಂದು ಸಣ್ಣ ಉದಾಹರಣೆ ಸಾಕು. ನಮ್ಮ ಕರ್ನಾಟಕದ kannada ಭಾಷೆ ಮೊದಲನೇ ಸಾಮ್ರಾಜ್ಯ ಅಂತ ಗುರುತಿಸಲ್.